Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಮನೆ ಖಾಲಿ ಮಾಡುವ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಜಗಳ ಶುರುವಾಗಿ ವೃದ್ಧ ದಂಪತಿಗಳ ಮೇಲೆ ಮಚ್ಚಿನಿಂದ ಹಲ್ಲೆ ನಡೆಸಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯ ಕಾವಲಗಾನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಮನೆ ಖಾಲಿ ಮಾಡುವ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಗಲಾಟೆ, ವೃದ್ಧ ದಂಪತಿಗಳನ್ನ ಮಚ್ಚಿನಿಂದ ಕತ್ತರಿಸಿ ಮಾರಣಾಂತಿಕ ಹಲ್ಲೆ. ಮನೆ ಖಾಲಿ ಮಾಡುವ ವಿಚಾರಕ್ಕಾಗಿ ಎರಡು ಗುಂಪುಗಳ ನಡುವೆ ಗಲಾಟೆ ನಡೆದು ವೃದ್ಧ ದಂಪತಿಗಳನ್ನ ಮಚ್ಚಿನಿಂದ ಕತ್ತರಿಸಿ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಾವಲಗಾನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಕಳೆದ ಕೆಲ ದಿನಗಳಿಂದ ವೆಂಕಟಮ್ಮ ಮತ್ತು ಆದಿಯಪ್ಪ ಕುಟುಂಬಗಳ ನಡುವೆ ಮನೆ ಖಾಲಿ ಮಾಡುವ ವಿಚಾರಕ್ಕೆ ಗಲಾಟೆಗಳು ನಡೆದಿದ್ದು, ಇಂದು ಏಕಾಏಕಿ ಆದಪ್ಪ ಕುಟುಂಬದವರು ಮಚ್ಚು ಕಲ್ಲುಗಳಿಂದ ವೆಂಕಟಮ್ಮ ಅವರ ಕುಟುಂಬದ ಮೇಲೆ ಹಲ್ಲೆ ನಡೆಸಿದ್ದಾರೆ. ವೆಂಕಟಮ್ಮ ಅವರು ಸುಮಾರು ವರ್ಷಗಳಿಂದ ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಟಿಕೊಂಡಿದ್ದು, ಅದು ಖಾಲಿ ಮಾಡಿ ಹೋಗುವಂತೆ ಆದ್ಯಪ್ಪ ಕುಟುಂಬದವರು ಆಗಾಗ ತಗಾದೆ ತೆಗೆಯುತ್ತಿದ್ದರು. ಇಂದು ಏಕಾಏಕಿ ದಾಳಿ ನಡೆಸಿ ವೃದ್ಧ ದಂಪತಿಗಳಾದ ವೆಂಕಟಮ್ಮ ಮತ್ತು ನಾರಾಯಣಸ್ವಾಮಿ ಎಂಬುವವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಹಲ್ಲೆಗೆ ಒಳಗಾದ ವ್ಯಕ್ತಿಗಳು Chintamani ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ಪಡೆದು ಹೆಚ್ಚಿನ ಚಿಕಿತ್ಸೆಗಾಗಿ Chikkaballapur ಕ್ಕೆ ರವಾನಿಸಲಾಗಿದೆ ಎಂದು ತಿಳಿದು ಬಂದಿದೆ. ಘಟನೆಯ ವಿಷಯ ತಿಳಿದ ತಕ್ಷಣ ಗ್ರಾಮಾಂತರ ಠಾಣೆಯ ಪೊಲೀಸರು ಘಟನೆಯ ಬಗ್ಗೆ ಮಾಹಿತಿ ಕಲೆ ಹಾಕುತ್ತಿದ್ದಾರೆ.
నాలుగని పిల్ల వెంకటమ్మ, ఆదెప్పుడు, ముంచెమ్మ, వెంకటేశుడు, ఆంజప్పుడు. ఇది అదే ఇటుకలేస్తాం చూడు, దాన్ని ఇల్లు ఖాళీ చేయాలా అంటాను.
ఇల్లు ఖాళీ చేయాలి.
ఇంట్లోకి వచ్చి ఇంట్లో అమ్మ ఇటుకలేసి కొట్టిండు, ముచ్చెత్తుకొని వచ్చిండాడు.
ఎవరెవరు?
అదెప్పుడు ఎప్పుడు వెంకటేశుడు, ఆంజప్పుడు.
అదెప్పుడు
మీకు ఎవరెవరు కొట్టిండేది?
వాళ్ళు నలుగురు.
మీకే మీరేంద్ర?
మేమిద్దరే ఉండింది ఇంట్లో.
ఏదా ఇట్లా ఉండు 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 ఉండు.
పేషెంట్ నీట్ చేస్తాను, బెడ్ నీట్ చేస్తాను.
ఏదా ముందర చూడు ఎట్లా.
ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದಂತಹ ಹೇಯ ಕೃತ್ಯವನ್ನ ಖಂಡಿಸಿ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಬಿಜೆಪಿ ಮುಖಂಡರು ಪಂಜಿನ ಮೆರವಣಿಗೆ ಮಾಡಿ ತಮ್ಮ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಗೂಳೂರು ವೃತ್ತದಿಂದ ಪಂಜಿನ ಮೆರವಣಿಗೆಯನ್ನ ಮಾಡಿ ನಂತರ ಬಸ್ ನಿಲ್ದಾಣದಲ್ಲಿ ಶಾಂತಿಯುತವಾಗಿ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನ ನಡೆಸಿದ್ದಾರೆ.
ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲಿನ ಉಗ್ರರ ದಾಳಿ ಖಂಡಿಸಿ ಪಟ್ಟಣದ ಬಸ್ ನಿಲ್ದಾಣದ ಬಳಿ ಬುಧವಾರ ಬಿಜೆಪಿ ಮುಖಂಡರು ಪಂಜಿನ ಮೆರವಣಿಗೆ ನಡೆಸಿದ್ದಾರೆ. ಪ್ರತಿಭಟನಾಕಾರರು ಗೂಳೂರು ವೃತ್ತದಿಂದ ಹೊರಟು ಪಂಜಿನ ಮೆರವಣಿಗೆ ಬಸ್ ನಿಲ್ದಾಣದ ಬಳಿ ಶಾಂತಿಯುತ ಪ್ರತಿಭಟನೆ ಮಾಡಿದ್ದಾರೆ. ತದನಂತರ Bagepalli ತಾಲೂಕು ಮಂಡಲಾಧ್ಯಕ್ಷ ಆರ್ ಪ್ರತಾಪ್ ಮಾತನಾಡಿ, ಹಿಂದೂಗಳನ್ನ ಗುರಿಯಾಗಿಸಿಕೊಂಡು ಹತ್ಯೆ ಮಾಡಿರುವುದು ಖಂಡನೀಯ. ಪ್ರವಾಸಕ್ಕೆ ತೆರಳಿದ್ದವರನ್ನ ಉಗ್ರರು ಅಮಾನುಷವಾಗಿ ಹತ್ಯೆ ಮಾಡಿರುವುದು ಹೇಯ ಕೃತ್ಯ. ಇಂತಹ ದಾಳಿಯಿಂದ ದೇಶದ ಸಮಗ್ರತೆ, ಏಕತೆಗೆ ಧಕ್ಕೆ ತರಬಹುದು ಎಂದು ಭಾವಿಸಿರುವವರು ಮೂರ್ಖರು ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ Bagepalli ಮಂಡಲಾಧ್ಯಕ್ಷರಾದ ಆರ್ ಪ್ರತಾಪ್, ಗುಡಿಬಂಡೆ ಮಂಡಲಾಧ್ಯಕ್ಷರಾದ ಗಂಗಿರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಲೋಕೇಶ್, ಮುಖಂಡರಾದ Krishnaiah, Manjunath, Chinnapujappa, KR Anjanappa, KT Veeranjaneya, M Ravikumar, MR Srinivas, Sunil Reddy, Ganesh Reddy, Gangaraju, Subbireddy, Manjunatha Swamy, Sudarshan Reddy, Suresh, Manjulamma, Roopa, Gangamma, Gayatramma, police Srinivas, centering Srinivas, Devaraju, Mallikarjun ಸೇರಿದಂತೆ ಹಲವಾರು ಕಾರ್ಯಕರ್ತರು ಭಾಗವಹಿಸಿದ್ರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
Start ಮಾಡಿ ಸರ್.
ಪಾಕಿಸ್ತಾನದ ಹೇಡಿಗಳು ಏನು ನಿನ್ನೆ ನಡೆದಂತಹ ನಮ್ಮ ದೇಶದ ಹಿಂದೂಗಳ ಮೇಲೆ, ಪ್ರವಾಸಕ್ಕೆ ಹೋದಂತಹ ಹಿಂದೂಗಳ ಮೇಲೆ, ಹಿಂದೂಗಳನ್ನೇ ಗುರಿಯಾಗಿಟ್ಟು ನಿನ್ನೆ ಹತ್ಯೆ ಮಾಡಿರುವನ್ನ ಖಂಡಿಸಿ ಇವತ್ತು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅವ್ರಿಗೇನಾದರೂ ಧೈರ್ಯ ಇದ್ರೆ ನೇರವಾಗಿ ಬಂದು ಹೋರಾಡಬೇಕು. ಹೇಡಿಗಳ ಥರ ನಮ್ಮ ಹಿಂದೂಗಳನ್ನ ಹತ್ಯೆ ಮಾಡಿ ಹೋಗಿ ಬಚ್ಚಿಕ್ಕೊಂತ ಇರುವಂಥ ಹೇಡಿಗಳನ್ನ ಹತ್ತಿರದಲ್ಲೇ ನಮ್ಮ ನರೇಂದ್ರ ಮೋದಿ ಅವರ ಸರ್ಕಾರ ಕಠಿಣವಾದ ಕ್ರಮವನ್ನು ತಗೊಂಡು ಅವರಿಗೆ ಬುದ್ಧಿ ಕಲಿಸುವಂತ ಕೆಲಸ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡೇ ಮಾಡ್ತಾರೆ. ನಮ್ಮ ಕರ್ನಾಟಕದವರಾದಂಥ ಮಂಜುನಾಥ್, ವಿಠಲ್ಲು ಮತ್ತು ಮಧುಸೂದನ್ ಅವರಿಗೆ, ಭರತ್ ಭೂಷಣ್ ಅವರಿಗೆ ಇವತ್ತು ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ಥರ ಘಟನೆಗಳು ನಡೀಬಾರ್ದು. ಅವರ ಕುಟುಂಬದ ಎಲ್ಲರಿಗೂ ಶಾಂತಿ ಸಿಗಬೇಕು. ಮತ್ತು ಅವರ ಕುಟುಂಬದ ಪರವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಸರ್ಕಾರ ಹಾಗೂ ನಮ್ಮ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ಅವ್ರ ಬೆನ್ನೆಲುಬಾಗಿ ನಿಂತ್ಕೋತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಕಾರ್ಯಕರ್ತರು ಧನ್ಯವಾದ ಹೇಳ್ತೀವಿ.
ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡುತ್ತಿರುವಂತಹ ಎಲ್ಲ ಇಲಾಖೆಗಳಲ್ಲೂ ವಿಕಲಚೇತನರಿಗೆ 5% ಅನುದಾನದಷ್ಟು ಮೀಸಲಿಡುವಂತೆ ಸುತ್ತೋಲೆ ಇದೆ. ಇದಕ್ಕೆ ಸಂಬಂಧಿಸಿದಂತೆ ವಿಕಲಚೇತನರ ವಿದ್ಯಾರ್ಥಿ ವೇತನ, ಶುಲ್ಕ ಮತ್ತು ತ್ರಿಚಕ್ರ ವಾಹನ, ಪಾಠೋಪಕರಣಗಳಿಗೆ ಸಂಬಂಧಿಸಿದಂತೆ ಯಾವುದೇ ಯೋಜನೆಗಳನ್ನ ಇಲಾಖೆಗಳು ಅನುಷ್ಠಾನಗೊಳಿಸಿಲ್ಲ. ಇದಕ್ಕೆ ತಮ್ಮ ಆಕ್ರೋಶವನ್ನ ಹೊರಹಾಕಿ ಪ್ರತಿಭಟನೆಯನ್ನ ರೈತ ಸಂಘದ ಜೊತೆ ನಡೆಸಿದ್ದಾರೆ. ಇದರಲ್ಲಿ ವಿಕಲಚೇತನರ ಸಂಘದ ರಾಜ್ಯ ಕಾರ್ಯದರ್ಶಿಯಾದಂತಹ ಕಿರಣ್ ನಾಯ್ಕ ಅವರು ಭಾಗವಹಿಸಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸರ್ಕಾರದ ಎಲ್ಲ ಇಲಾಖೆಗಳಲ್ಲಿ ಅಂಗವಿಕಲರಿಗೆ 5% ಅನುದಾನ ಮೀಸಲಿಡುವಂತೆ ಸುತ್ತೋಲೆ ಇದೆ. ಈ ಅನುದಾನದಲ್ಲಿ ಅಂಗವಿಕಲ ಸ್ವಸಹಾಯ ಸಂಘಗಳಿಗೆ ಸಾಲ ಸೌಲಭ್ಯ, ಸಾಧನಾ ಸಲಕರಣೆಗಳು, ವಿದ್ಯಾರ್ಥಿಗಳಿಗೆ ಪಾಠೋಪಕರಣಗಳು, ಶುಲ್ಕ, ಅಂಗವಿಕಲರಿಗೆ ಮನೆಗಳು, ತ್ರಿಚಕ್ರ ವಾಹನಗಳು, ಇತರೆ ಸೌಲಭ್ಯ ಒದಗಿಸಬಹುದಾಗಿದೆ. ಆದರೆ ಯಾವ ಇಲಾಖೆಯೂ ಅನುಷ್ಠಾನಗೊಳಿಸುತ್ತಿಲ್ಲ ಎಂದು ವಿಕಲಚೇತನರ ಸಂಘದ ರಾಜ್ಯ ಕಾರ್ಯದರ್ಶಿ ಕಿರಣ್ ನಾಯಕ್ ಆರೋಪಿಸಿದ್ದಾರೆ. ಅವರು ಪಟ್ಟಣದ ಪುರಸಭೆ ಮುಂದೆ ಕನ್ನಡ ಸಂಘಟನೆಗಳು ಹಾಗೂ ರೈತ ಸಂಘಟನೆಗಳ ವತಿಯಿಂದ ವಿಕಲಚೇತನರ ವಿವಿಧ ಬೇಡಿಕೆಗಳನ್ನು ಪೂರೈಸಲು ಪ್ರತಿಭಟನೆ ಮಾಡಿ ಮುಖ್ಯಾಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ಈ ವೇಳೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಘಟನೆಗಳ ಒಕ್ಕೂಟ ತಾಲೂಕು ಅಧ್ಯಕ್ಷ ಬಿಎ ಬಾಬಾಜನ್ ಮಾತನಾಡಿ, Bagepalli ಪುರಸಭೆಯಲ್ಲಿ ಸುಮಾರು 3-4 ವರ್ಷಗಳಿಂದ ಎಸ್ಎಫ್ಸಿ ಅನುದಾನ, ಸರ್ಕಾರದ ಅನುದಾನ, ಪುರಸಭೆ ಅನುದಾನದಲ್ಲಿ ವಿಕಲಚೇತನರಿಗೆ ಮೀಸಲಿಟ್ಟ 5% ಅನುದಾನವನ್ನ ಸದುಪಯೋಗ ಮಾಡಿಲ್ಲ. ಸರ್ಕಾರವು ವಿಕಲಚೇತನರಿಗೆ ಕಲ್ಯಾಣಕ್ಕಾಗಿ 5% ಅನುದಾನ ಮೀಸಲು ಇಟ್ಟಿದ್ದರೂ ಸಹ ವಿಕಲಚೇತನರಿಗೆ ವಿದ್ಯಾರ್ಥಿ ವೇತನ, ದ್ವಿಚಕ್ರ ವಾಹನ, ವಿವಿಧ ಸಲಕರಣೆಗಳು, ಆರೋಗ್ಯ ಸಮಸ್ಯೆಗಳಿಗೆ ಅನುದಾನವನ್ನ ವಿಕಲಚೇತನರಿಗೆ Bagepalli ಪುರಸಭೆ ಅಧಿಕಾರಿಗಳು ನೀಡದೆ ವಂಚನೆ ಮಾಡಿ ವಿಕಲಚೇತನರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಆದ್ದರಿಂದ ಈ ಕೂಡಲೇ ಪುರಸಭೆಯಲ್ಲಿ ವಿಕಲಚೇತನರಿಗೆ ಮೀಸಲಿಟ್ಟ 5% ಅನುದಾನವನ್ನ ವಿಕಲಚೇತನರ ಕಲ್ಯಾಣಕ್ಕೆ ಬಳಸಲು ಕ್ರಿಯಾಯೋಜನೆ ಸಿದ್ಧಪಡಿಸಿ ವಿಕಲಚೇತನರಿಗೆ ನ್ಯಾಯ ಒದಗಿಸಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ Bagepalli ಪುರಸಭೆ ಮುಖ್ಯಾಧಿಕಾರಿ ಶ್ರೀನಿವಾಸ್, ತಾಲೂಕು ಕಚೇರಿ ಶಿರಸ್ತೇದಾರರಾದ ಮಂಜುನಾಥ, ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಸುರೇಶ್ ಬಾಬು, ಉಪಾಧ್ಯಕ್ಷ ರವೀಂದ್ರ, ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷೆ ಸುಪ್ರಿಯಾ, ಉಪಾಧ್ಯಕ್ಷೆ ರಮಾಮಣಿ, Bagepalli ತಾಲೂಕು ಕರವೇ ಉಪಾಧ್ಯಕ್ಷ ಗಂಗಾಧರ, ಮುಖಂಡರಾದ ಸಂತೋಷ ರೆಡ್ಡಿ, ಸಂದೀಪ್, ವಿಕಲಚೇತನರ ಜಿಲ್ಲಾ ಉಪಾಧ್ಯಕ್ಷ ಜಿವಿ ವೆಂಕಟ ಶಿವಪ್ಪ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವಿಕಲಚೇತನರ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘಗಳ ಮುಖಂಡರು, ಪದಾಧಿಕಾರಿಗಳು ಮತ್ತು ಮತ್ತಿತರರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಎಷ್ಟು ದಿನ ಆಗಬೇಕು? ನಾರ್ಮಲ್ ಜನರಿಗೇನೆ ಕೋರ್ಟ್ಗೆ ಹೋಗ್ಬೇಕಾದ್ರೆ ಎಷ್ಟೋ ಖರ್ಚುಗಳಾಗತ್ತೆ. ಇವತ್ತು ಒಂದು ತಪ್ಪಾಗಿದೆ ಅಂತ ಲೆಟರ್ ಕೊಟ್ಟಿದ್ರೆ ಸರಿ ಹೋಗುತ್ತಾ ಇದು? ಅದನ್ನ ಇಲ್ಲೇ ಸರಿ ಮಾಡ್ಬೇಕಂತ ನಮ್ಮ ಡಿಮ್ಯಾಂಡು. 2022ದಿಂದ ಅಂಗವಿಕಲರ ಅನುದಾನ ಏನಿದೆ, 5ರಷ್ಟು ಅನುದಾನ, ramp, wheel chair, public toilet, park ಅಲ್ಲಿ ಹೋಗಿ ಬರಕ್ಕೆ, ಸ್ಕೂಲ್ ಕಾಲೇಜಲ್ಲಿ ಟಾಯ್ಲೆಟ್ ಕಟ್ಬೇಕ, ಬೈಕ್ಗಳು ಕೊಡ್ಬೇಕು, ಅನುದಾನ ಅಂಗವಿಕಲರಿಗೆ ಏನಾದ್ರೂ ಅಂಗಡಿ ಚಿಲ್ಲರೆ ಅಂಗಡಿ ಹಾಕೋಕೆ ದುಡ್ಡನ್ನ ಖರ್ಚು ಮಾಡ್ಬೇಕು. ಇವತ್ತು 3 ವರ್ಷ ಆದ್ರೂ ನಾವು ದುಡ್ಡುಗಳಿಗೆ ನೀವು ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಈಗ ನಮ್ಮ ಇವತ್ತು ನೋಡಿ, ಈಗ ಒಳಗಡೆ ಎಷ್ಟು ಗಾಡಿಗಳಿದೆ, ರ್ಯಾಂಪ್ ಮುಂದೆ ಗಾಡಿ ಇಟ್ಟಿದ್ದಾರೆ. ನಾವು ಹೋಗಿ ನೀವು ಮೇಲೆ ಹೋಗಿ ಚಾಂಬರ್ ಮೇಲೆ ಅಲ್ಲಿ ಮೇಲೆ ಕುತ್ಕೊಂಡು, ಇವತ್ತು ಚಾಂಬರ್ ಮೇಲೆ ಮೇಲೆ ಕುತ್ಕೊಂಡು ಏನ್ ಮಾಡ್ತಾ ಇದ್ದೀರಿ? ಬಡವರು ಇರ್ತಾರೆ, ಅಂಗವಿಕಲರು ಬರ್ತಾರೆ, ವೃದ್ಧರು ಬರ್ತಾರೆ, ಪುರಸಭಾ ಅಧಿಕಾರಿಗಳು,
ಯಾರು ಯಾರು ಮೇಲೆ ಕೂತ್ಕೊಂಡಿರೋದು ಯಾರು? ಅಧಿಕಾರಿ ಹೆಸರೇನು?
ಪುರಸಭಾ ಅಧಿಕಾರಿ ಶ್ರೀನಿವಾಸ್ ಅವರು, ಶ್ರೀನಿವಾಸ್ ಸರ್ ಅವರು ಮೇಲೆ ಕುತ್ಕೊಂಡಿದ್ದಾರೆ.
ಹಾಂ, ಏನು ಹುದ್ದೆ ಮಾಡ್ತಾ ಇದ್ದಾರೆ ಅವರು?
ಈಗ ಈ ಮೇಲೆ ಕುತ್ಕೊಂಡು ನಾವು ಮೇಲೆ ಹೋಗಕ್ಕಾಗಲ್ಲ, ಹತ್ತಕ್ಕಾಗಲ್ಲ ನಮ್ಗೆ. ಒಂದ್ 3-4 ಜನ, ಇಷ್ಟು ಜನ ಅಂಗವಿಕಲರ ಹತ್ಕೊಂಡು ನಾವು ಹೋಗಕ್ಕಾಗಲ್ಲ. ಇವತ್ತು ಸಾಹೇಬ್ರು ನೀವು ಮೇಲೆ ಕುತ್ಕೊಂಡ್ರೆ ನಮ್ಗೆ ನ್ಯಾಯ ಸಿಕ್ಕಲ್ಲ. ನಿಮ್ಮ ಚಾಂಬರ್ ಫಸ್ಟ್ ಚೇಂಜ್ ಮಾಡಿ. ಫಸ್ಟ್ ಮಾಡ್ಬೇಕಾಗಿರೋದು ನಿಮ್ ಚಾಂಬರ್ ಚೇಂಜ್ ಮಾಡಿ ಕೆಳಗಡೆ ಕುತ್ಕೊಂಡ್ರೆ ನಮ್ಮ ಪ್ರಾಬ್ಲಮ್ ಏನಂತ ನಿಮ್ಮ ಹತ್ರ ಮಾತಾಡಕ್ಕೆ ಈಸಿ ಆಗುತ್ತೆ. ಎಷ್ಟೋ ಬಾರಿ ಬಂದು ಬಂದು ಹೋಗಿದೀವಿ ಸರ್, ಮೇಲೆ ಕುತ್ಕೊಳ್ತಾರೆ ಕಾಣಿಸಲ್ಲ, ಅವ್ರ ಜೊತೆ ಮಾತಾಡ್ಬೇಕು ಏನಾದ್ರು, ಎಷ್ಟೋ ಟೈಮ್ ವಾಪಸ್ಸೇ ಹೋಗಿದೀವಿ. ಸೊ ಇಂಥ ಸಮಸ್ಯೆಗಳಿಗೆ ಈಗ ವಯಸ್ಸಾಗಿದ್ದಾರೆ, ಈ ಇಲ್ಲೇ ಹುಟ್ಟಿ ಬೆಳೆದಿರೋರು ಎಷ್ಟೋ ಜನ ಅವರ ಈಗ ಅಣ್ಣ ಹೇಳ್ತಾರೆ, ಮಾತಾಡ್ತಾರೆ, ಅವ್ರ ಕಾಲ್ಗೆ ಆಪರೇಷನ್ ಆಗಿದೆ, 5ರಷ್ಟು ಹಣದಲ್ಲಿ ಸಹಾಯ ಮಾಡಿ ಅಂತ ಹೇಳಿದ್ರೆ ಅಷ್ಟು ಹಣವನ್ನು ಕೂಡ ಕೊಡ್ತೀನಿ ಅಂತ ಹೇಳಿ ಎಲ್ಲ ಡಾಕ್ಯುಮೆಂಟ್ಸ್, ಎಲ್ಲ ಬಿಲ್ಸ್, ಹಾಸ್ಪಿಟಲ್ ಬಿಲ್ ಸಮೇತ ನಿಮ್ಗೆ ನೀಡಿದ್ದಾರೆ. ಆದ್ರೆ ನೀವು ಇವತ್ತು ನೋಡಿಲ್ಲ, ಅವ್ರು ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಎಲ್ಲಿ ಹೋಗಿ ಸಾಯಲಿ, ಎಲ್ಲಿ ಹೋಗಿ ಬರ್ಲಿ? ಇವತ್ತು Bagepalli ಬಸ್ ಸ್ಟ್ಯಾಂಡ್ ಒಳಗಡೆ ನೀವು ಟಾಯ್ಲೆಟ್ ಮಾಡಿದೀರಾ ಅಂಗವಿಕಲರಿಗೋಸ್ಕರ. ಎಷ್ಟು ಡ್ರಿಂಕ್ ಬಾಟಿಲ್ಗಳು ಬಿದ್ದಿದೆ, ಬೀರ್ ಬಾಟಿಲ್ಗಳು ಬಿದ್ದಿದೆ, ಅಲ್ಲಿ ಒಂದು ವೀಲ್ ಚೇರ್ ಇಡಕ್ಕಾಗಿಲ್ಲ. ಬಸ್ ಸ್ಟ್ಯಾಂಡ್ ಒಳಗಡೆ ಆ ಬಾತ್ರೂಮ್ ಅಲ್ಲಿ ನೀರ್ ಬರ್ತಾ ಇಲ್ಲ. ಎಷ್ಟೋ ಜನ ಅಂಗವಿಕಲರು ಹೆಣ್ಮಕ್ಳು ಟಾಯ್ಲೆಟ್ ಹೋಗದೆ ವಾಪಸ್ ಹೋಗುತ್ತೆ, ಎಷ್ಟೋ ಬಾಡಿ ಇನ್ಫೆಕ್ಷನ್ಗಳನ್ನ ಆಗತ್ತೆ. ಇದೆಲ್ಲ ಮಾಡ್ಬೇಕಾಗಿರೋದು ಪುರಸಭೆ ಅಧಿಕಾರಿಗಳು, ಅದು ಜವಾಬ್ದಾರಿ. ಆ ಜವಾಬ್ದಾರಿನ ಬಿಟ್ಬಿಟ್ಟು ಇವತ್ತು ಏನ್ ಮಾಡ್ತೀರಾ ಮಾಡ್ಕೊಳ್ಳಿ, ತಪ್ಪಾಯ್ತು, ಈಸಿಯಾಗಿ ಒಂದ್ ಲೆಟರ್ ಕೊಟ್ಬಿಟ್ರೆ ಸರಿ ಹೋಗುತ್ತಾ, ನೀವು AC office ಹೋಗಿ ಅಂತ ಹೇಳಿದ್ರೆ ಎಷ್ಟು ಈಸಿಯಾಗಿ. ನಮ್ಗೆ ಲಾಯರ್ನ ಇಟ್ಕೊಂಡು ಕೆಲಸ ಮಾಡೋ ಅಷ್ಟು ಶಕ್ತಿ ನಮ್ಮ ಹತ್ರ ಇಲ್ಲ. ಅದು ಒಂದು 5 ವರ್ಷನೋ 10 ವರ್ಷನೋ 20 ವರ್ಷ ಯಾರು ಬದುಕಿದ್ರೆ ಯಾರು ಸತ್ತೋಗ್ತಾರೋ ನ್ಯಾಯ ಸಿಕ್ಕಲ್ಲ ನಮ್ಗೆ. ಸೊ ನೀವು ಬಂದೇ ಆ ಲೆಟರ್ ಹಿಂಬರಹನ ವಾಪಸ್ ತಗೊಂಡು ನಮ್ಗೆ ಇಲ್ಲೇ ನ್ಯಾಯ ಕೊಡಿಸ್ಬೇಕಂತ ನಮ್ಮ ಮನವಿನ ಮಾಡ್ತಾ ಇದೀವಿ. ಸೊ Bagepalli ಯಲ್ಲಿ ಇವತ್ತು 300ಕ್ಕೆ ಹೆಚ್ಚು ಜನ ಅಂಗವಿಕಲರಾಗಿದ್ದಾರೆ. ಗಡಿ ಭಾಗದಿಂದ ಮೈಗ್ರೇಷನ್ ಆಗ್ತಾರೆ ಇಲ್ಲಿಗೆ. ಸೊ ಮೈಗ್ರೇಷನ್ ಆಗಿರೋ ಅಂಗವಿಕಲರಿಗೆ ನೀವು ಹೇಗೆ ಅವ್ರನ್ನ ಸಪೋರ್ಟ್ ಮಾಡ್ತಾ ಇದ್ದೀರಾ? ಅಲ್ಲಿಂದ ಬರೋರ್ಗೆ ನೀವು ಹೇಗೆ ನೋಡ್ತಾ ಇದ್ದೀರಾ? ಒಂದ್ ಸಿಸ್ಟಮ್ ಇಲ್ಲ, ಒಂದ್ ರೂಲ್ಸ್ ರೆಗ್ಯುಲೇಷನ್ಸ್ ಇಲ್ಲ.
ಯಾರು ಬಂದ್ರೆ ಅವರು ಹೋಗ್ ಬರ್ತಾರ ಹೋಗ್ತಾರ, ಅದು ಓಕೆ. ಬಟ್ ನಮ್ಗಂತೂ ಒಂದು ಬಾರ್ಡರ್ ಸಿಸ್ಟಮ್ಸ್ ಇರ್ಬೇಕಲ್ಲ, ಆ ಸಿಸ್ಟಮ್ ನ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮಾಡ್ಬೇಕಲ್ಲ. ಕಾಲೇಜ್ಗಳಲ್ಲಿ ಟಾಯ್ಲೆಟ್ಗಳು ಸರಿಯಾಗಿಲ್ಲ ಅಂಗವಿಕಲರಿಗೋಸ್ಕರ ಮಾಡ್ಬೇಕಂತ ಹೇಳಿ 2016 ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಎಲ್ಲ ಕಾನೂನು ಹೇಳುತ್ತೆ. ಆ ಕಾನೂನು ಒಳಗಡೆ ರೂಲ್ಸ್ ರೆಗ್ಯುಲೇಷನ್ ಇವರು ಇವತ್ತು ಫಾಲೋ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಎಲ್ಲಿ ಹೋಗಿ ಮಾತಾಡ್ಬೇಕು ಅನ್ನೋದೇ ಪ್ರಶ್ನೆ. ಸೊ ಹಾಗಾಗಿ ನಮ್ಗೆ ನ್ಯಾಯ ಸಿಗ್ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಕಲಿ ಖಾತೆ ಮಾಡಿರೋ ಅಧಿಕಾರಿಗಳಿಗೆ, ನಕಲಿ ಖಾತೆ ಮಾಡಿರೋ ಅಧಿಕಾರಿಗಳಿಗೆ ಬೇಕೇ ಬೇಕು. ಇವತ್ತು ರೈತರ ಸಂಘಟನೆ, ರೈತರಲ್ಲಿ ಕೂಡ ಅಂಗವಿಕಲರಿದ್ದಾರೆ. ರಕ್ಷಣೆ ವೇದಿಕೆ ಗಡಿಭಾಗ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.